ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಮೊಹರಂ ಹಬ್ಬದ ಅಂಗವಾಗಿ ಶಾಂತಿ ಸಭೆ ನಡೆಯಿತು. ರಾಮದುರ್ಗ ASI ಯರಗಟ್ಟಿಯವರು ಮಾತನಾಡಿ, ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆ ಸದಾ ಸಿದ್ಧವಾಗಿದೆ. ಯಾವುದೇ ಅಹಿತಕರ ಘಟನೆ ಆಗದಂತೆ ಶಾಂತಿಯುತೆಯಿಂದ ಮೊಹರಂ ಹಬ್ಬ ಆಚರಿಸಬೇಕು ಎಂದು ಹೇಳಿದರು. ಇನ್ನು ಶಾಂತಿ ಸಭೆಗೆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದು ಖುಷಿ ನೀಡಿತು. ತ್ಯಾಗ ಪ್ರತೀಕವಾದ ಹಬ್ಬದಲ್ಲಿ ಭಕ್ತಿ ಇರಬೇಕು. ಅನ್ಯ ಧರ್ಮದ ಆಚರಣೆಗಳನ್ನು ಗೌರವದಿಂದ ಕಾಣಬೇಕು. ಸಮಾಜದಲ್ಲಿ ಶಾಂತಿ ಕಾಪಾಡಬೇಕು. ಸಾಮಾಜಿಕ ಜಾಲತಾಣದಲ್ಲಿ ಗಲಭೆ ನೀಡುವಂತೆ ಪೋಸ್ಟ್ ಹಾಕಿದರೆ ಕ್ರಮ ಜರುಗಿಸಲಾಗುವುದು ಎಂದರು. ಇನ್ನು ರಾಮದುರ್ಗ ಪಟ್ಟಣದ ಹಿಂದೂ ಮುಸ್ಲಿಂ ಹಿರಿಯರು ಮಾತನಾಡಿ, ಹಬ್ಬದಲ್ಲಿ ಪ್ರತಿ ಮಸೀದಿಯಿಂದ ಐದಾರು ಯುವಕರು ಜವಾಬ್ದಾರಿ ತೆಗೆದುಕೊಂಡು ಘಟನೆಗಳ ಕುರಿತು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು. ಮೆರವಣಿಗೆಯಲ್ಲಿ ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗದೆ ದೇವರ ನಾಮಸ್ಮರಣೆ ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಸಲಹೆ ನೀಡಿದರು. Bureau report, R News Kannada.
ರೊಕ್ಕ ಅದು ರೊಕ್ಕ ಸ್ವಲ್ಪ ಪ್ರಾಬ್ಲಮ್ ಆಗಿ ಎಣ್ಸಾಕತ್ತಾರ. ಅವ್ರ ಅನುಪಸ್ಥಿತಿಯಲ್ಲಿ ನನಗೆ ಸ್ವಲ್ಪ ಏನು ಮಾತಾಡಂದ್ರೆ, ನಮ್ಕಿಂತ ಹೆಚ್ಚು ನಿಮಗೆ ಅನುಭವ ಇದೆ. ನಾ ಸುಮ್ಮ ಸುಮ್ಮ ಅಂತ ನಾವು ಒಂದಿಟ್ಟು ಹೇಳೋದಷ್ಟೇ. ನಮ್ಕಿಂತ ದೊಡ್ಡವರು ನೀವು ಅದ್ರಿ. ಮೊಹರಂ 6ನೇ ತಾರೀಕು ಮೊಹರಂ ಇದೆ. 6ನೇ ತಾರೀಕು ಅಂದ್ರೆ ನೀವು ಎಷ್ಟು ಗಂಟೆಗೆ ಅದನ್ನು ಸ್ಟಾರ್ಟ್, ಬೆಳಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ, ಎಷ್ಟು ಗಂಟೆಗೆ ಮುಗಿಸ್ತೀರಿ, ಅದು ನಮ್ಗೆ ಗೊತ್ತಿದೆ. ನೀವು ಮಾಡ್ದು ಯಾರು ಗಲಾಟೆ ಮಾಡೋದು ಗೊತ್ತಿದೆ. ನಮ್ಕಿಂತ ಹೆಚ್ಚು ಚೆನ್ನಾಗಿ ಮಾಡ್ತಾರೆ ಅನ್ನೋದು ಗೊತ್ತಿದೆ. ಎಲ್ಲ ಹಿಂದೂ ಮಂದಿ ಮಾಡ್ತಾರೆ, ಅದಕ್ಕಿಂತ ನಿಮ್ಗಿಂತ ಹೆಚ್ಚು ಹಿಂದೂ ಮಂದಿ ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ದಯಮಾಡಿ ಆ ಟೈಮ್ದಲ್ಲಿ ಕುಡಿದು ಗಲಾಟೆ ಮಾಡೋದು, ಏನೋ ಒದರಾಡೋದು, ದಯಮಾಡಿ ಅದನ್ನ ಮಾಡಕ್ಕೆ ಹೋಗ್ಬೇಡ ಅನ್ನೋದು ಅಷ್ಟೇ ನಮ್ಮದು ಕರ್ತವ್ಯ. ಅದ್ರ ಬಗ್ಗೆ ಭಾಳ ಆಫೀಸರ್ ಆಯ್ತು, ಮೇಲಾಧಿಕಾರ ಆಯ್ತು, ಒಳ್ಳೆ ಇದರಿಂದ ಹೇಳಿದ್ದಾರೆ. ಅದೊಂದು ಮಾಡಿ ಒಳ್ಳೆ ಟೈಮ್ ಟು ಟೈಮ್ ಎಬ್ಸೋದು, ಟೈಮ್ ಪ್ರಕಾರ ಮುಗಿಸೋದು, ಎಲ್ಲರೂ ಸೌಜನ್ಯದ ಎಲ್ಲ ಸಮಾಜ ಕೂಡಿ ಒಳ್ಳೆಯ ಆಚರಣೆ ಮಾಡ್ಬೇಕಂತೇಳಿ ತಿಳಿಸಿ ಹೇಳಿದ್ದಾರೆ. ಆಯ್ತಾ? ಅದ್ರ ಬಗ್ಗೆ ನಮ್ಮ ಮೇಲಾಧಿಕಾರ, ನಮ್ಮ CPI ಸಾಹೇಬರು ಹೇಳ್ಯಾರ, ಸ್ವಲ್ಪ ತಿಳಿಸಿ ಹೇಳಿ ಅವ್ರಿಗೆ. ಅದ್ರ PSI madam ನಾ ಇದ್ದಿದ್ರೆ ಹೇಳ್ತಿದ್ದೆ, ನೀನ ಅಂತ ಹೇಳಪ್ಪ ಇರುತ್ತೆ ಅಂತ ಹೇಳಿದ್ದಾರೆ. ನಮ್ಗಿಂತ ನಮ್ಮ ಸೂರ್ಯ ಅವರು ಅದಾರೆ, ನೀವು ಅವರು ನಮ್ಗಿಂತ ದೊಡ್ಡವ್ರು ಹಿರಿಯರು ಅದಾರ. ಅದ್ರ ಬಗ್ಗೆ ನಿಮ್ಮ ಸಮಾಜಕ್ಕೆ ಮಂದಿ ಜನರಿಗೆ ಸ್ವಲ್ಪ ಹೊಸ ಹುಡುಗರಿಗೆ ಐತಿ ಬಿಸಿ ರಕ್ತದ, ಅವ್ರ ಹಿಂದೆ ಮುಂದೆ ಏನು ಗೊತ್ತಿರಲ್ಲ, ಯಾಕೆ ಕೇಳ್ತಾರೆ, ಏನಾರು ಮಾಡಕ್ಕೆ ಸುಮ್ಮನೆ ಮಾಡ್ತಾರೆ. ಆ ದೇವ್ರ ಒಳ್ಳೆಯ ಇದ್ರ ದೇವ್ರದು ಮೊಹರಂ ಅಂದರೆ ಎಲ್ಲ ಪವಿತ್ರ ಆದಂಥ ದೇವ್ರದು. ಅದಕ್ಕೆ ಕುಡಿದು ದಯಮಾಡಿ ಆ ದೇವ್ರ ಬರಾಕ್ ಹೋಗಬೇಡಿ, ಗಲಾಟೆ ಮಾಡಕ್ಕೆ ಹೋಗ್ಬೇಡಿ ಅನ್ನೋದು ನಾನೊಂದು ಇದೆ. ಮತ್ತು ಎಲ್ಲರೂ ಕೂಡಿ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಒಂದು ಎರಡು ಮಾತು.
ಮುಸಲ್ಮಾನರು ಇಟ್ಕೊಂಡ್ರು ಮುಸಲ್ಮಾನರ ಮಾಡ್ತಾರೆ. ಈಗ ನಮ್ಮಲ್ಲಿ ನೇಕಾರ್ಪೇಟೆಯಲ್ಲಿ ಬಿ ಫಾತ್ಮಾದ ರೂಪಾಯಿದಾಗ 12ನೇ ಭಾಗ ಹಿಂದೂಗಳು ಮುಸಲ್ಮಾನರು ಕೂಡ ಅದ್ದೂರಿಯನ್ನು ಮಾಡ್ತಾರೆ, ಗೈಬು ಸಾಬಂದು ಮಾಡ್ತಾರೆ. ಅಲ್ಲಿ ಹೆಂಗೆ ಒಕ್ಕಟ್ಟಿಂದ ಮಾಡ್ತಾರೆ. ನಮ್ಮ ಭೇದ ಭಾವ ಇದ್ರೆ ಅದನ್ನು ಒತ್ತಟ್ಟಿ ಒಟ್ಟೆ ಆ ಮೊಹರಂ ಏನೈತಲ್ಲ ಅದ್ದೂರಿಂದ ಆಚರಿಸಿ ನಮ್ಮ ಹುಡುಗರು ಏನಾರು ಮಾಡ್ರೆ ನಾವು ಬಾಯಿ ಮಾಡ್ಕೊತೀವಿ. ನಿಮ್ಮ ಸಮಾಜದಾಗ ಹುಡುಗರು ಏನಾರ ಒಂದಿಟ್ಟು ಹೆಂಗೆ ಹುಡುಗರು ಬಿಸಿ ರಕ್ತಿರ್ತೈತಿ ಅದನ್ನು ಮಾತಾಡಿಕೊಂಡ ಹೌದಪ್ಪ ರಾಮದುರ್ಗದಾಗ ಮೊಹರಂ ಅದ್ದೂರಿಂದ ಆಚರಿಸಿದಂತೇಳಿ ರಾಮದುರ್ಗ ಹೆಸರು ತರೋದು ನಾವು ನೀವು ಕೂಡ ಮಾಡ್ಬೇಕಂತೇಳಿ ನಾನು ಎರಡು ಮಾತು.
ದರ್ ವರ್ಷ ಅಂತೂ ಮೊಹರಂ ಮಾಡಿ ಮಾಡ್ತೀವಿ ಎಲ್ಲರೂ ಕೂತ್ಕೊಂಡು. ಹೆಚ್ಚಿಗೆ ನಿಮಗೆ ಮಾತಾಡಲಿಕ್ಕೆ ಅಭ್ಯಾಸ ಇಲ್ಲ, ಬಟ್ ನೀವೆಲ್ಲರೂ ಕೂತ್ಕೊಂಡು ಮಾಡ್ತೀರಿ ಅಂತ ಗೊತ್ತು. ವರ್ಷ ಹೆಂಗೆ ಮಾಡ್ತೀರಿ ಆ ಥರನ ಎಲ್ಲ ಸಮಾಜದವರು ಕೂತ್ಕೊಂಡು ಹಬ್ಬ ಮಾಡ್ರಿ. ಬ್ಯಾಳೆ ಪ್ರಕಾರ ದೇವರಿಗೆ ಬೆಳಿಗ್ಗೆ ಮುಟ್ಸೋದು ಕೆಲಸ. ಸಾಹೇಬ್ರು ಹೇಳಿದಂಗೆ ಯಾರು ಸ್ವಲ್ಪ ಗಲಾಟೆ ಮಾಡೋರು ಇದ್ರೆ ನಿಮ್ಮ ಮಂದಿನ ನೀವು ಸ್ವಲ್ಪ ಹೇಳ್ಕೇಸಿ ಬ್ಯಾಳೆ ಪ್ರಮಾಣ ನಾವು ಹೋಗಿದ್ದೀವಿ ಅಂದ್ರೆ ಗಲಾಟೆನೂ ಕಡಿಮೆ ಆಗ್ತೈತಿ. ಹೇಗೆ ಲೇಟ್ ಆಕೈತೆ ಅಂತ ಗಲಾಟೆ ಹೆಚ್ಚಾಗ್ತೈತಿ. ಇದ್ರ ಕಡೆ ಎಲ್ಲರೂ ಗಮನ ಕೊಟ್ಟು ಎಲ್ಲರೂ ಚಂದಾಗಿ ಹಬ್ಬ ಆರಿಸ್ಬೇಕಂತ ಹೇಳ್ಕೊಡ್ತೀನಿ.
ಅವರೇ ಹಾಗೂ ಊರಿನ ಪ್ರಮುಖರೇ, ಇವತ್ತೇನು ಮೊಹರಂ ಹಬ್ಬದ ನಿಮಿತ್ತವಾಗಿ ಒಂದು ಶಾಂತಿ ಸಭೆಯನ್ನು ಕರೆದಾರ. ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ಜಾತಿಗಳಿವೆ, ಸಾಕಷ್ಟು ಧರ್ಮಗಳಿವೆ. ಸೊ ಅವುಗಳಿಗೆ ಅವರದೇ ಆದಂತಹ ಒಂದು ಆಚರಣೆ ಇದೆ ಮತ್ತು ಆಚರಣೆಗೆ ಒಂದೊಂದು ಅರ್ಥ ಇದೆ. ಇವತ್ತು ಮೊಹರಂ ಆಚರಣೆ ಬಗ್ಗೆ ಇಲ್ಲೆಲ್ಲ ಸವಿಸ್ತಾರವಾಗಿ ಹಿರಿಯರು ಹೇಳಿದ್ರು. ಮೊಹರಂ ಅಂತಕ್ಕಂಥದ್ದು ಒಂದು ಬಲಿದಾನದ ಹಬ್ಬ, ಯಾಕೆ ಸರ್? ಒಂದು ನಮ್ಮ ಅಂತ ಒಂದು ಹಬ್ಬ. ಈ ಹಬ್ಬಕ್ಕೆ ಪ್ರತಿಯೊಂದು ಆಚರಣೆಗಳಿದೆ. ಆ ಆಚರಣೆಯನ್ನ ಇವತ್ತು ಮರೆಯೋದು ಬೇಡ. ಇವತ್ತು ಯಾವ ರೀತಿಯಾಗಿ ಆಚರಣೆ ಮಾಡೋದಿದೆ ಅದನ್ನ ನಾವು ಆಚರಣೆ ಮಾಡ್ಕೊಂಡು ಹೋಗೋಣ. ಇವತ್ತು ನಮ್ಮ ರಾಮದುರ್ಗ ಹೆಂಗದ ಅಂದ್ರೆ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿರತಕ್ಕಂಥ ಊರು ಯಾವ್ದಾದ್ರು ಇದ್ರೆ ನಮ್ಮ ರಾಮದುರ್ಗ ಊರು. ಇವತ್ತು ನಮ್ಮ ಅಟೇಲ್ ಭಾಷಾ ದರ್ಗಾದಲ್ಲಿ ನೋಡ್ಬೋದು, ಇವತ್ತು ಹಿಂದೂ ಸಮಾಜ ಮತ್ತು ಮುಸ್ಲಿಂ ಸಮಾಜದವರು ಸೇರಿಸಿನೇ ದೇವರನ್ನು ಕೂಡಿಸುವಂಥದ್ದು. ನಿನ್ನೆ ಕೂಡ ಒಂದೇನೋ ಒಂದು ಕಾರ್ಯಕ್ರಮ ಮಾಡಿದ್ರು, ಅಲ್ಲೂ ಕೂಡ ಸಮಸ್ತ ಹಿಂದೂ ಬಾಂಧವರು ಮತ್ತು ಮುಸ್ಲಿಂ ಬಾಂಧವರು ಸೇರಿ ಇವತ್ತೊಂದು ದೇವರನ್ನು ಕೂಡಿಸುವಂಥದ್ದು ಮಾಡ್ತಾರೆ. ಹೀಗೆ ಗಣಪತಿ ಹಬ್ಬದಲ್ಲಿ ಅವ್ರು ಬರುವಂಥದ್ದು, ಮೊಹರಂ ಹಬ್ಬದಲ್ಲಿ ನಮ್ಮ ಹಿಂದೂ ಬಾಂಧವರು ಸೇರ್ತಕ್ಕಂಥದ್ದು, ಹೀಗೆ ಸೌಹಾರ್ದತೆಯಿಂದ ಆಚರಿಸಿದಾಗ ಒಂದು ಹಬ್ಬಕ್ಕೆ ಅರ್ಥ ಬರ್ತದೆ. ಅದು ನಮ್ಮ ಭಾರತ ದೇಶದ ಸಂಸ್ಕೃತಿ ಅಂತ ಹೇಳಿ ಇಷ್ಟಪಡ್ತೇನೆ. ಸೊ ಈ ಮೊಹರಂ ಸಭೆಯಲ್ಲಿ ಈಗ ಸಾಕಷ್ಟು ಹೇಳಿದ್ರು ಈ ಹಿರಿಯರು, ಕುಡ್ದ ಅಮಲ್ನಲ್ಲಾಗಿರ್ಬೋದು, ಯಾವುದೇ ರೀತಿ ಗಲಾಟೆಗಳನ್ನು ಮಾಡದೆ ಹಬ್ಬಕ್ಕೆ ಏನು ಆಚರಣೆಗಳಿವೆ ಆ ಆಚರಣೆಗಳನ್ನ ಅರ್ಥಪೂರ್ಣವಾಗಿ ಮತ್ತು ಶಾಂತಿಯುತವಾಗಿ ಆಚರಿಸ್ರಿ ಅಂತ ಹೇಳಿ ಇವತ್ತು ಎಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ನಾವು ಕೂಡ ಅದನ್ನ ಶಾಂತಿಯುತವಾಗಿ ಎಲ್ಲ ಧರ್ಮದವರು ಸೇರಿ ಆಚರಿಸುವಂತ ಕೆಲಸ ಮಾಡೋಣ ಅಂತ ಹೇಳಿ ನಾನು.